ದೀಪಾವಳಿ ಹಬ್ಬ ದೀಪಾವಳಿ ಹಬ್ಬದ ದಿವಸ ನಾವೆಲ್ಲರೂ ಪಟಾಕಿ ಎಲ್ಲನೂ ಹೊಡೆದು ದೀಪಾವಳಿ ಹಬ್ಬ ಮಾಡ್ತಾಯಿದ್ದೋ. ನಮ್ಮ ಮನೆಯವರು ನಿನಗೋಸ್ಕರ ಏನೋ ಒಂದು ಬುಕ್ ಮಾಡಿದ್ದೀನಿ, ಅದು ಏನಂತ ನೀನು ನಾಳೆ ಅದು ಬಂದಮೇಲೆ ನೋಡಬೇಕಂತ ಹೇಳಿದರು. ಈ ಸರಿ ದೀಪಾವಳಿ ಹಬ್ಬಕ್ಕೆ ನಿನಗದೇ ಗಿಫ್ಟ್ ಅಂದ್ಬಿಟ್ಟು. ಓಕೆ, ಏನು ಅಂತ ನೋಡೋಣ, ನಾಳೆ ಬರುತ್ತಲ್ಲ ಅಂದ್ಕೊಂಡಿದ್ದು. ಹಂಗೆ ನಾಳೆ ಬಂತು, ಏನು ಅಂತ ನೋಡೋಣ ಅಂತ ಬಾಕ್ಸ್ ಓಪನ್ ಮಾಡ್ತಾಯಿದ್ದೀವಿ. ನಾವು ನಮ್ಮ ಮನೆಯವರು ಈ ಸರಿ ನಿನಗೆ ಯಾವಾಗಲೂ ಕೆಲಸ ಮಾಡ್ತಿರ್ತೀಯಲ್ಲ, ನಿನಗೆ ಈಸಿ ಆಗೋ ಥರ ಒಂದು ಬುಕ್ ಮಾಡಿದ್ದೀನಿ ಅಂತ ಹೇಳಿದರು. ಏನಂತ ಗೊತ್ತಿರಲಿಲ್ಲ. ಬಟ್ ಇವರು I F ಇದು ಡಿಶ್ ವಾಷರ್ ಬುಕ್ ಮಾಡಿದ್ದಾರೆ. ನಾವೂ ತಂದಾಗ ಏಂತಕ್ಕೆ ಇದನ್ನು ಬುಕ್ ಮಾಡಿದರು ಅಂತ ನಾವು ಸ್ವಲ್ಪ ಬೈದೋ, ಏಂತಕ್ಕೆ ನಮ್ಗೆ ಕೇಳದೆ ಬುಕ್ ಮಾಡಿದ್ದೀರಾ, ನಾವು ಪಾತ್ರೆ ತೊಳಿತಿದ್ವಲ್ಲ ಅಂತ. ಅವರು ನೀನು ಜಾಸ್ತಿ ಟೈಮು ನಿಂತ್ಕೊಂಡು ಅದ್ರ ಪಾತ್ರೆ ತೊಳ್ಕೊಂಡೇ ನಿಂತ್ಕೊಳ್ತಿದ್ವಲ್ಲ, ನಿನಗೆ ಸ್ವಲ್ಪ ಯೂಸ್ ಆಗಲಿ ಅಂತ ತಂದೆ ಬುಕ್ ಮಾಡಿದ್ದೀನಿ ಅಂದ್ಬಿಟ್ಟು ಬುಕ್ ಮಾಡಿದ್ದಾರೆ. ನಾವು ಯಾವತ್ತೂ ಡಿಶ್ ವಾಷರಲ್ಲಿ ಪಾತ್ರೆ ತೊಳೆದಿಲ್ಲ, ಯೂಸ್ ಮಾಡಿಲ್ಲ ಇದಕ್ಕೂ ಮುಂಚೆ, ಇದೇ ಫಸ್ಟು. ನನ್ನ ಮಗ ಅಂತೂ ಕ್ಯೂರಿಯಾಸಿಟಿ ಅವನಿಗೆ ಜಾಸ್ತಿ ಇತ್ತು ನನಗಿಂತ, ಅವನೇ ಎಲ್ಲ ಓಪನ್ ಮಾಡೋಕೆ ಹೆಲ್ಪ್ ಮಾಡ್ತಾಯಿದ್ದ. ನೋಡೋಣ ಹೆಂಗಿದೆ ಅಂತ ಡಿಶ್ ವಾಷರು. ನಾವು ಇದೇ ಫಸ್ಟು ಡಿಶ್ ವಾಷರ ತರಿಸಿರೋದು. ಮತ್ತು ನೆಕ್ಸ್ಟ್ ಯೂಸ್ ಮಾಡಿದಾಗ ಅದು ಹೇಗೆ ಬರುತ್ತೆ, ಹೇಗೆ ಯೂಸ್ ಆಗುತ್ತೆ ಅಂತ ಅದನ್ನು ನೋಡಬೇಕು. ನನಗೆ ಗೊತ್ತಿರೋ ಹಾಗೆ ಇದು ಯಾರ ಮನೆಯಲ್ಲೂ ಈ ಅಷ್ಟು ಯೂಸ್ ಮಾಡಲ್ಲ. ನಮ್ಮ ಮನೆಯಲ್ಲಿ ನಾನು ಎಲ್ಲೂ ಯೂಸ್ ಮಾಡಿರೋದು ನೋಡಿಲ್ಲ. ಬಟ್ ಈಗ ನೋಡಬೇಕು, ಕಲ್ತ್ಕೋಬೇಕು. ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೂ ಸರಿಯಾಗಿ. ನಾಳೆ ಇದಕ್ಕೆ ಅಂತಲೇ ಡೆಮೋ ಕೊಡೋಕೆ ಅಂತ ಬರ್ತಾರೆ, ಆವಾಗ ಕೇಳಿ ಇದ್ರ ಬಗ್ಗೆ ತಿಳ್ಕೊಬೇಕು. ಮತ್ತು ಇದು ಎಷ್ಟು ಎಷ್ಟು ಅಗಲ ಇದೆ ಅಂದರೆ ವಾಷಿಂಗ್ ಮಿಷಿನ್ ಇದೆಯಲ್ಲ ಅಷ್ಟೇ ಅಗಲ ಇರುತ್ತೆ, ಅಷ್ಟು ಸ್ಪೇಸ್ ಬೇಕು ಇದಕ್ಕೆ. ಫಾರ್ಟಿ ತೌಸಂಡ್ ಆಗಿದೆ ಅಮೆಜಾನ್ನಲ್ಲಿ. ನಾವು ಹೊಸದು ಯಾವುದೇ ಎಲೆಕ್ಟ್ರಾನಿಕ್ ವಸ್ತು ತರಲಿ ಏನೇ ತರಲಿ ಪೂಜೆ ಮಾಡಿನೇ ಅದನ್ನು ಯೂಸ್ ಮಾಡೋದು. ಅದಕ್ಕೆ ಸಿಂಪಲ್ಲಾಗಿ ಹಬ್ಬದ ದಿವಸ ತಂದಿದ್ದರಿಂದ ಕುಂಕುಮ ಇಟ್ಟು ಹೂ ಇಟ್ಟು ಅದಕ್ಕೂ ಪೂಜೆ ಮಾಡ್ದೋ ಸಿಂಪಲ್ಲಾಗಿಯೇ. ಪೂಜೆ ಮಾಡಾದಮೇಲೆ ಅದ್ರ ರಿವ್ಯೂ ಅದ್ರ ಬಗ್ಗೆ ಎಲ್ಲ ನನಗಷ್ಟು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಮುಂದೆ ನೆಕ್ಸ್ಟ್ ಡೆಮೋದವ್ರು ಬಂದಾದಮೇಲೆ ಅದನ್ನು ಪಾತ್ರೆ ಹಾಕಿ ಯೂಸ್ ಮಾಡಿ ಅದ್ರದ್ದು ನೆಕ್ಸ್ಟ್ ವೀಡಿಯೋನ ನಾನು ನಿಮ್ಮ ಜೊತೆ ಎಲ್ಲರಿಗೂ ಹಂಚ್ಕೋತೀನಿ. ನೋಡಿ, ಒಳಗಡೆ ಎಲ್ಲ ಈ ಥರ ಇದೆ. ಅದಕ್ಕೆ ಎರಡು ರಾಕ್ ಕೊಟ್ಟಿದ್ದಾರೆ. ಒಂದು ಸ್ಮಾಲ್ ರಾಕ್ ಇದೆ, ಒಂದು ದೊಡ್ಡದಿದೆ. ನೋಡಿ, ಸ್ಪೇಸ್ ಎಲ್ಲ ಇಷ್ಟಿದೆ. ಇಷ್ಟು ರಾಕ್ ಎಲ್ಲ ಸ್ಟೀಲ್ದೇ ಇರೋದ್ರಿಂದ ರಸ್ಟ್ ಹಿಡಿಯಲ್ಲ ಅನಿಸುತ್ತೆ. ಯೂಸ್ ಆಗುತ್ತೋ ಯೂಸ್ ಆಗಲ್ವೋ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಬಾಯ್.